ಕಂಪ್ಲಿ ಪಟ್ಟಣದಲ್ಲಿ ಹುಬ್ಬಳ್ಳಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಹತ್ಯೆಯನ್ನು ಖಂಡಿಸಿ ವೀರಶೈವ ಸಂಘದ ನೇತೃತ್ವದಲ್ಲಿ ಮೌನ ಮೆರವಣಿಗೆ ನಡೆಸಲಾಯಿತು. ಕಂಪ್ಲಿ ಪಟ್ಟಣದ ಶ್ರೀ ಉದ್ಭವ ಮಹಾಗಣಪತಿ ದೇವಸ್ಥಾನದಿಂದ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಕಾಲ್ನಡಿಗೆ ಮುಖಾಂತರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಮೃತ ನೇಹಾಳಿಗೆ ನ್ಯಾಯ ದೊರಕಿಸಿಕೊಡಲು ಈ ಕೆಳಗಿನ ಸಮುದಾಯದ ಮುಖಂಡರು ಕೋರಿದ್ದಾರೆ. ವೀರಶೈವ ಸಂಘದ ಅಧ್ಯಕ್ಷ P Mookayyaswamy, K M Hemayyaswamy, Aravi Basanagouda, S M Nagaraj Swamy, Basavaraj Bandayyaswamy, T H M Rajkumar, Vidyadhara, Shrimati Shantala, ಮಾಜಿ ಪುರಸಭಾ ಅಧ್ಯಕ್ಷರು ಶ್ರೀಮತಿ ಶಿವಗಂಗಮ್ಮ, ಅಕ್ಕನ ಬಳಗ ಅಧ್ಯಕ್ಷರು ಪತ್ರಯ್ಯಸ್ವಾಮಿ, ಫಯಾಜ್ ಎಂಬ ಯುವಕ ಹಾಡುಹಗಲೇ ಕಾಲೇಜಿನ ಆವರಣದಲ್ಲಿ ಚಾಕುವಿನಿಂದ ಹಿರಿದು ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ಇಂತಹ ಘಟನೆಗಳಿಂದ ಮಹಿಳೆಯರು ಭಯದಿಂದ ಜೀವನ ಸಾಗಿಸುವಂತಹ ಪರಿಸ್ಥಿತಿಗಳು ಉಲ್ಬಣಗೊಂಡಿವೆ. ಈ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಆರೋಪಿಯನ್ನ ಗಲ್ಲು ಶಿಕ್ಷೆ ವಿಧಿಸಿ ನ್ಯಾಯ ಒದಗಿಸುವಂತೆ ಮತ್ತು ಕೊಲೆಯನ್ನು ಖಂಡಿಸಿ ಈ ತರಹದ ಕೃತ್ಯಗಳು ಮರುಕಳಿಸದಂತೆ ಕ್ರಮ ತೆಗೆದುಕೊಳ್ಳಲು ಆಗ್ರಹಿಸಿ ಐದು ಸಂಘಟನೆಗಳ ವೀರಶೈವ ಸಂಘ ಕಂಪ್ಲಿ ಒಕ್ಕೂಟದೊಂದಿಗೆ ಕೂಡಿ ಹೋರಾಟದಲ್ಲಿ ಭಾಗವಹಿಸುವ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ತಾಲೂಕು ದಂಡಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಕಂಪ್ಲಿ ಜನತೆಯೂ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಾದ ನಂಬರ್ ಹತ್ತು ಮುದ್ದಾಪುರ, ಚಿಕ್ಕ ಚಾಯಿಗನೂರು ಊರಿನ ಪ್ರಮುಖ ಮುಖಂಡರು G Amaregowda, S Maregowda, G Pampanagowda, R Vajregowda, K M Veeresh, K Chandregowda, K Jadegowda, R Sridhargowda, R Mahadevagowda, S T Basavaraja, Halli Veeresha, G Doddabasava, K M Panchakshari Swamy, D Hanumantha, G Eregowda ಇನ್ನೂ ಹಲವರು ಭಾಗವಹಿಸಿದ್ದು ವಿಶೇಷ ಅಂತ ಹೇಳಬಹುದು. Sachidananda Hiremath, N K S T V four, Kampli.
ಅಂತಕ್ಕಂಥದ್ದು ಭಾವನೆ ಕಂಡು ಬರ್ತಾ ಇದೆ. ಇದಕ್ಕೆ ಯಾರು ಏನು ಅಂತಕ್ಕಂಥದ್ರ ಬಗ್ಗೆ ಯೋಚನೆ ಮಾಡಬೇಕು. ಹಿಂದೆ ತಮ್ಮ ತಮ್ಮ ಹೆಣ್ಮಕ್ಳಿಗೆ, ತಮ್ಮ ತಮ್ಮ ಅವರಿಗೆ ಏನಾದ್ರೂ ಆದ್ರೆ ಈಗ ಈ ಒಂದು ಸುಮ್ಮನೆ ಇರ್ತಾರ? ಇದು ಒಂದು ತಪ್ಪು. ಈ ತಪ್ಪುಗಳು ಯಾಕೆ ಮಾಡ್ತಾರಂದ್ರೆ ನಮ್ಮ ಒಂದು ಬೇರೆ ಉದ್ದೇಶಗಳು ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದೆ ಈ ಸರ್ಕಾರ. ಇದು ಸರ್ಕಾರ ಮಾಡ್ತಕ್ಕಂಥ ಕೆಲಸ ಅಲ್ಲ. ಸರ್ಕಾರ ಎಲ್ಲರಿಗೂ ನ್ಯಾಯ ತೋರಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಸರ್ಕಾರದ ಇದೆ. ಈಗಾಗಲೇ ಅನೇಕ ಘಟನೆಗಳು, ಈಗಾಗಲೇ ಮತ್ತೆ ದಾರಿಗೆ ಅಡ್ಡಗಟ್ಟೋದು, ಏನೋ ಮಾಡೋದು, ಏನೋ ಕೂಗೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಸರ್ಕಾರ ಅದಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಕೊಡ್ತದೆ ಅಂತಂದು ಹೇಳಿ ಎಲ್ಲರಿಗೂ ಭಾವನೆ ಬರ್ತಾ ಇದೆ. ಇದು ಮಾಡ್ತಕ್ಕಂತ ಹೋದ್ರೆ ಇದು ಮಾತ್ರ ಇವತ್ತಿನ ಶಾಂಪಲ್. ಇದು ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಪ್ರತಿಭಟನೆ, ಇದು ಸ್ಯಾಂಪಲ್. ಒಂದೇ ಕೋಮದವ್ರಲ್ಲ, ಇದು ಎಲ್ಲಾ ಕೋಮದವರು ಕೂಡ ಇದಕ್ಕೆ ಸಹಕಾರ ಮಾಡಬೇಕು ಅಂತಕ್ಕಂಥ ಭಾವನೆಯಿಂದ ಮಾಡ್ತಾ ಇದೀವಿ. ಇದು ಸ್ಯಾಂಪಲ್. ಮುಂದಿನ ಅವ್ರು ಏನಾದ್ರೂ ಸರಿಯಾದಂತ ಕ್ರಮ ತಗೊಂಡಿಲ್ಲ ಅಂದ್ರೆ ಸರ್ಕಾರ ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂ ಸಂಘಟನೆಗಳು ಸೇರ್ಕೊಂಡು ಇದನ್ನು ಖಂಡನೆ ಮಾಡಿ ಬೃಹತ್ ಇದಕ್ಕೆ ಸರ್ಕಾರಕ್ಕೆ ಎಚ್ಚರ ಕೊಟ್ಟು ಇವತ್ತಿನ ದಿವಸ ನಮ್ಮ ತಹಸೀಲ್ದಾರ್ ಕಂಪ್ಲಿ ಅವ್ರನ್ನ ಕರ್ಸ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಮೆಮೊರಾಂಡಮ್ ಕೊಡ್ಬೇಕಂತ ಇದೀವಿ. ಇದು ಸರ್ಕಾರಕ್ಕೆ ಅವ್ರು ತಲುಪಿಸ್ಬೇಕು. ಪೊಲೀಸ್ ಇಲಾಖೆಯವ್ರಿಗೆ ಕೂಡ ಕೊಡ್ತಾ ಇದೀವಿ. ಆಮೇಲೆ ಎಲೆಕ್ಷನ್ ಅಧಿಕಾರಿಗಳಿಗೆ ಕೂಡ ಕೊಡ್ತಾ ಇದೀವಿ. ಮೂರು ಜನಕ್ಕೆ ಈ
ಸ್ವಾತಂತ್ರ್ಯವಲ್ಲ, ನಡು ರಾತ್ರಿಯಲ್ಲಿ ಒಬ್ಬ ಹೆಣ್ಮಗಳು ನಿರ್ಭೀತಿಯಿಂದ ಓಡಾಡಿದಾಗ ಅವತ್ತು ಸಿಕ್ಕಿದ ನಮಗೆ ಸ್ವಾತಂತ್ರ್ಯ ಹೇಳಿದ್ರು. ಇವತ್ತು ಆ ಸ್ವಾತಂತ್ರ್ಯದ ಪ್ರತಿಫಲ ಸಣ್ಣ ಸಣ್ಣ ಕೋಮುಗಳಿಗೆ ನಾವು ರಾಜಕೀಯ ಬೆಲೆಗಳನ್ನ, ಬೆಂಬಲವನ್ನ ಸೂಚಿಸ್ತಾ, ಅವರುಗಳನ್ನ ಉನ್ನತೀಕರಿಸುತ್ತಾ, ಅವರ ಮತ ಬ್ಯಾಂಕಿಗೋಸ್ಕರ ಇವತ್ತು ಅವ್ರನ್ನ ಹೆಗಲ ಮೇಲೆ ಕುತ್ಕೊಂಡು ಇವತ್ತು ಅಡ್ಡಾಡ್ತಾ ಇದೀವಲ್ಲ, ನೇರವಾಗಿ ನಮ್ಮ ಮನೆಯ ಮಗಳು, ನಮ್ಮ ಅಕ್ಕ ತಂಗಿಯರ ಮೇಲೆ ಪ್ರಹಾರ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾನೂನುಗಳನ್ನು ತೂರಿ ತಮ್ಮದೇ ಆದ ರೀತಿಯಲ್ಲಿ ಅವರು ಆಡಳಿತ ನಡೆಸಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ರಾಜ್ಯದ ಉದ್ದಗಲಕ್ಕೂ ಕಾನೂನಿನ ಹೋರಾಟ ನಡೀತಾ ಇರಬೇಕು. ವೀರಶೈವ ಲಿಂಗಾಯತ ಸಮಾಜ ಅಕ್ಷರ ದಾಸೋಹಕ್ಕೂ ಅನ್ನ ದಾಸೋಹಕ್ಕೂ ಹೆಸರು ದೇವಸ್ಥಾನ ಒಂದು ಸಮಾಜ.